Hello dear, Vijays ಇಂಗ್ಲೀಷ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ.
ಈ ವಿಡಿಯೋದಲ್ಲಿ ಹಿಂದಿನ ವಿಡಿಯೋದಲ್ಲಿ ಮಾಡಿದಂತೆ ಕಂಜಂಕ್ಷನ್ಗಳನ್ನು ಬಳಸಿಕೊಂಡು ಎರಡು ವಾಕ್ಯಗಳನ್ನು ಜೋಡಿಸಿ ಒಂದು ಅರ್ಥಪೂರ್ಣ ವಾಕ್ಯ ಆಗುವ ಹಾಗೆ ಇಲ್ಲಿ ಕೂಡ ಮಾಡಿದೆ. ಈ ಕೋರ್ಸ್ ತುಂಬ ಚೆನ್ನಾಗಿದೆ, ಇದನ್ನು ಮುಂದುವರಿಸಿ.
This is a lady. ಈಕೆ ಒಬ್ಬ ಮಹಿಳೆ. She lives near my house. ಈಕೆ ನನ್ನ ಮನೆಯ ಹತ್ತಿರ ವಾಸವಾಗಿದ್ದಾಳೆ. This is the lady who lives near my house. ಈ ವ್ಯತ್ಯಾಸವನ್ನು ಗಮನಿಸಿ. ಇಲ್ಲಿ ಎ ಅಂತಿದೆ, ಇಲ್ಲಿ ದ ಆಗಿದೆ. ಇದನ್ನು ಕನ್ನಡದಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ಈ ಪಾರ್ಟನ್ನು ಮೊದಲು ಓದ್ಕೋಬೇಕು. Who lives near my house, ಯಾರು ನನ್ನ ಮನೆಯ ಹತ್ತಿರ ವಾಸವಾಗಿದ್ದಾರೋ ಅವಳೇ ಈ ಮಹಿಳೆ. This is a sweet. I don't like this sweet. This is the sweet which I don't like. ಮತ್ತೆ ಬಲಗಡೆ ಇರುವ ಪಾರ್ಟನ್ನು ಮೊದಲು ಓದ್ಕೋಬೇಕು. Which I don't like ಅಂದರೆ ಯಾವುದು ನನಗೆ ಇಷ್ಟವಿಲ್ಲವೋ ಅದುವೇ ಈ sweet. I played in this ground. ನಾನು ಈ ಮೈದಾನದಲ್ಲಿ ಆಡುತ್ತಿದ್ದೆ. I was a child then. ನಾನು ಆಗ ಮಗುವಾಗಿದ್ದೆ. I played in this ground when I was a child. When ಅಂದರೆ ಯಾವಾಗ ಅಂತ. ಯಾವಾಗ ನಾನು ಮಗುವಾಗಿದ್ದೆನೋ ನಾನು ಈ ಮೈದಾನದಲ್ಲಿ ಆಡುತ್ತಿದ್ದೆ. I was doing my graduation. ನಾನು ಪದವಿ ತರಗತಿಯಲ್ಲಿ ಓದುತ್ತಾ ಇದ್ದೆ. I did a part time job then. ಆಗ ನಾನು ಅರೆಕಾಲಿಕ ಕೆಲಸ ಮಾಡುತ್ತಿದ್ದೆ. While I was doing my graduation, I did a part time job. ಇಲ್ಲಿ ಮೊದಲನೆಯ ಪಾರ್ಟನ್ನೇ ಮೊದಲೇ ತಗೋಬಹುದು. ನಾನು ಪದವಿ ತರಗತಿಯಲ್ಲಿ ಓದುತ್ತಿರುವಾಗ ನಾನು ಪಾರ್ಟ್ ಟೈಮ್ ಕೆಲಸ ಮಾಡಿದೆ. He is our new secretary. ಇವನು ನಮ್ಮ ಹೊಸ ಕಾರ್ಯದರ್ಶಿ. We elected him. ನಾವು ಅವನನ್ನು ಆರಿಸಿದೆವು. He is our new secretary whom we elected. ಯಾರನ್ನು ನಾವು ಆರಿಸಿದೆವೋ ಅವನೇ ಈ ಹೊಸ secretary. She gave me this gift. ಅವಳು ನನಗೆ ಈ ಉಡುಗೊರೆಯನ್ನು ಕೊಟ್ಟಳು. I had wanted it. ನಾನು ಅದನ್ನು ಬಯಸಿದ್ದೆ. That I wanted, ಇದನ್ನು which I wanted ಅಂತಲೂ ಹೇಳಬಹುದು. ಇದರ ಅರ್ಥ ಯಾವುದನ್ನು ನಾನು ಬಯಸಿದೆನೋ ಅವಳು ಆ ಕಾಣಿಕೆ ಕೊಟ್ಟಳು. ಇದನ್ನು ಹೀಗೂ ಹೇಳಬಹುದು, She gave me what I wanted as a gift. ನಾನು ಯಾವುದನ್ನು ಕಾಣಿಕೆಯಾಗಿ ಬಯಸಿದೆನೋ ಅದನ್ನು ಅವಳು ನನಗೆ ಕೊಟ್ಟಳು.
This is Rampur. ಇದು ರಾಂಪುರ. I lived here for 10 years. ನಾನು ಇಲ್ಲಿ 10 ವರ್ಷಗಳವರೆಗೆ ವಾಸವಾಗಿದ್ದೆ. ವೇರ್ ಅಂದರೆ ಎಲ್ಲಿ ಅಂತ. Where I lived for 10 years ಅಂದರೆ ಎಲ್ಲಿ ನಾನು 10 ವರ್ಷಗಳವರೆಗೆ ವಾಸವಾಗಿದ್ದೆನೋ ಅದೇ ಈ ರಾಂಪುರ. ಈಗ ನಾವು ಮೂರು ವಾಕ್ಯಗಳನ್ನು ಸೇರಿಸಿ ಒಂದು ವಾಕ್ಯವನ್ನಾಗಿ ಮಾಡುವ. He has a car. ಅವನು ಒಂದು ಕಾರನ್ನು ಹೊಂದಿದ್ದಾನೆ. He doesn't use it. ಅವನು ಅದನ್ನು ಉಪಯೋಗಿಸುವುದಿಲ್ಲ. I don't know the reason. ನನಗೆ ಕಾರಣ ಗೊತ್ತಿಲ್ಲ. ಇವುಗಳನ್ನು ಜೋಡಿಸಿದಾಗ ಕನ್ನಡದಲ್ಲಿ ಈ ರೀತಿಯಾಗಿ ಹೇಳಬಹುದು: ಅವನು ತನ್ನ ಕಾರನ್ನು ಏಕೆ ಉಪಯೋಗಿಸುವುದಿಲ್ಲ ಎಂದು ನನಗೆ ಗೊತ್ತಿಲ್ಲ. ಇದನ್ನೇ ಇಂಗ್ಲೀಷ್ನಲ್ಲಿ I do not know why he doesn't use his car.
He solved the problem. ಅವನು ಸಮಸ್ಯೆಯನ್ನು ಪರಿಹರಿಸಿದನು. No one knows about it. ಯಾರಿಗೂ ಅದರ ಬಗ್ಗೆ ತಿಳಿದಿಲ್ಲ. ಅವನು ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸಿದನೆಂದು ಯಾರಿಗೂ ತಿಳಿದಿಲ್ಲ. ಈ ರೀತಿಯಾಗಿ ಕನ್ನಡದಲ್ಲಿ ಮಾಡಬಹುದಾ? ಇದನ್ನೇ ಇಂಗ್ಲಿಷ್ನಲ್ಲಿ ಹೇಳೋದಾದರೆ, No one knows how he solved the problem. ಇಲ್ಲಿ ಹೌ ಅನ್ನೋದು ಲಿಂಕರ್ ಆಯಿತು.
He said something. ಅವನು ಏನನ್ನೋ ಹೇಳಿದನು. Nobody could hear it. ಅದನ್ನು ಯಾರಿಗೂ ಕೇಳಿಸಿಕೊಳ್ಳಲಾಗಲಿಲ್ಲ. ಈ ವಾಕ್ಯಗಳನ್ನು ಸೇರಿಸಿ ಕನ್ನಡದಲ್ಲಿ ಹೇಳೋದಾದರೆ, ಅವನು ಏನು ಹೇಳಿದನೆಂದು ಯಾರಿಗೂ ಕೇಳಿಸಿಕೊಳ್ಳಲಾಗಲಿಲ್ಲ. ಇಲ್ಲಿ ಏನು ಅಂತ ಬಂತು, ಅದಕ್ಕೋಸ್ಕರ ವಾಟ್ ಅನ್ನುವುದನ್ನು ನಾವು ಇಲ್ಲಿ ಲಿಂಕರ್ ಆಗಿ ಬಳಸಬೇಕು. No one could hear what he said.
It is not my job. I agree to do it. ಇದು ನನ್ನ ಕೆಲಸವಲ್ಲ, ನಾನು ಈ ಕೆಲಸ ಮಾಡಲು ಒಪ್ಪುತ್ತೇನೆ. ನೋಡಿ, ಇಲ್ಲಿ ವಿರೋಧಾಭಾಸ ಇದೆ. ನನ್ನ ಕೆಲಸ ಅಲ್ಲ, ಆದರೂ ನಾನು ಮಾಡಲಿಕ್ಕೆ ಒಪ್ಪಿದ್ದೀನಿ ಅಂತ. ಈ ಆದರೂ ಅಂತ ಏನಿದೆ ಅದೇ ಇಲ್ಲಿ however. It is not my job, however I agree to do it. ಇದನ್ನೇ ಹೀಗೂ ಹೇಳಬಹುದು: It is not my job, nonetheless I agree to do it. Same meaning. ಇದನ್ನೇ ಹೀಗೂ ಹೇಳಬಹುದು: It is not my job, yet I agree to do it. Yet ಅಂದರೆ ಆದಾಗ್ಯೂ, ಅಷ್ಟಾದರೂ. ಇದೇ ವಾಕ್ಯವನ್ನು ದೋ ಅಥವಾ ಆಲ್ದೋವನ್ನು ಮೊದಲೇ ಉಪಯೋಗ ಮಾಡಿ ಮಾಡಬಹುದು. ಈ ವಾಕ್ಯದಲ್ಲಿ ಯೆಟ್ ಇದ್ರೂ ಇರಬಹುದು ಅಥವಾ ಇರದೇ ಇರಬಹುದು. ಇದೇ ವಾಕ್ಯವನ್ನು ದೋ, ಆಲ್ದೋ ಇವೆರಡರ ಜಾಗದಲ್ಲಿ ಈವನ್ ದೋ ಅಂತ ಕೂಡ ಉಪಯೋಗ ಮಾಡಬಹುದು. Even though it is not my job ಅಂದರೆ ಇದು ನನ್ನ ಕೆಲಸ ಅಲ್ಲದಿದ್ದರೂ ನಾನು ಇದನ್ನು ಮಾಡಲು ಒಪ್ಪುತ್ತೇನೆ.
I am sure we will lose the match. ನಾವು ಪಂದ್ಯವನ್ನು ಸೋಲುತ್ತೇವೆಂದು ನನಗೆ ಭರವಸೆ ಇದೆ. Let us play the match. ನಾವು ಪಂದ್ಯವನ್ನು ಆಡೋಣ. ನೋಡಿ, ಇಲ್ಲೇನು ಭಾವನೆ ಬರುತ್ತೆ? ಸೋಲ್ತೀವಂತ ಗೊತ್ತಿದೆ, ಆದರೂ ಆಟ ಆಡೋಣ ಅಂತ. I am sure we will lose the match. Nonetheless, let us play the match. ನಾವು ಪಂದ್ಯ ಸೋಲ್ತೀವಿ ಅಂತ ನನಗೆ ಖಾತ್ರಿ ಇದೆ, ಏನೇ ಆಗಲಿ ಆಟ ಆಡೋಣ. ಇಲ್ಲಿ ಕೂಡ ನನ್ದಲೆಸ್ ಜಾಗದಲ್ಲಿ ನೆವರ್ದಲೆಸ್ ಉಪಯೋಗ ಮಾಡಬಹುದು. You must come now itself. ನೀನು ಈಗಲೇ ಬರಲೇಬೇಕು. No matter where you are. ನೀನು ಎಲ್ಲಿದೀಯಾ ಅನ್ನುವ ಯೋಚನೆ ಬೇಡ. ಇಲ್ಲಿ ಬರುವ ಭಾವ ಏನೆಂದರೆ, ನೀನು ಎಲ್ಲೇ ಇದ್ರೂ ಈಗ ಸದ್ಯಕ್ಕೆ ಹೊರಟು ಬರಬೇಕು ಅಂತ. ಅದಕ್ಕೆ ಈ ವಾಕ್ಯದಲ್ಲಿ ವೇರೆವರ್ ಅಂತ ಉಪಯೋಗ ಮಾಡಿದ್ದೀವಿ. Wherever you are, you must come now itself. ನೀನು ಎಲ್ಲಿಯೇ ಇರಲಿ, ಈಗಲೇ ಬರಲೇಬೇಕು. Keep this medicine with you. ಈ ಔಷಧಿಯನ್ನು ನಿನ್ನ ಜೊತೆಗೆ ಇಟ್ಟುಕೋ. You travel frequently. ನೀನು ಆಗಾಗ ಪ್ರಯಾಣ ಮಾಡುತ್ತಾ ಇರುತ್ತೀಯ. ನೀನು ಎಲ್ಲೆಲ್ಲೋ ತಿರುಗಾಡ್ತಿರ್ತೀಯ, ಅದಕ್ಕೆ ಈ ಮೆಡಿಸಿನನ್ನು ನಿನ್ನ ಜೊತೆಯಲ್ಲೇ ಇಟ್ಕೋ ಅನ್ನುವ ಭಾವ ಇದು. ಅದನ್ನೇ ಇಂಗ್ಲೀಷ್ನಲ್ಲಿ "Keep this medicine with you wherever you go."
ಈಗ ನಾವು ಇವೇ ಲಿಂಕರ್ಗಳನ್ನು ಬಳಸಿ ಮಾಡಿರ್ತಕ್ಕಂಥ ವಾಕ್ಯಗಳನ್ನು ಪರಿಶೀಲಿಸ್ತಾ ಹೋಗೋಣ. I don't know who came here. ಇಲ್ಲಿ ಯಾರು ಬಂದರು ಎಂದು ನನಗೆ ತಿಳಿಯದು. I don't know where to go. ನನಗೆ ಎಲ್ಲಿ ಹೋಗಬೇಕೆಂದು ಗೊತ್ತಿಲ್ಲ. I am not worried what others say. ಬೇರೆಯವರು ಏನು ಅನ್ನುವರೋ ಎಂದು ನಾನು ಚಿಂತಿಸುವುದಿಲ್ಲ. He knows when to start. ಯಾವಾಗ ಪ್ರಾರಂಭಿಸಬೇಕು ಎಂದು ಅವನಿಗೆ ಗೊತ್ತಿದೆ. This is the ring which was lost. ಯಾವ ಉಂಗುರ ಕಳೆದು ಹೋಗಿತ್ತೋ ಅದೇ ಇದು. Do you know how he managed it? ಅವನು ಇದನ್ನು ಹೇಗೆ ನಿರ್ವಹಿಸಿದ ಅಂತ ನಿನಗೆ ಗೊತ್ತಾ?
ತಾಳ್ಮೆಯಿಂದ ಕೇಳಿದ್ದೀರಾ, ಚೆನ್ನಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ನೀವು ನನ್ನ ಕೆಲಸವನ್ನು ಅಪ್ರಿಷಿಯೇಟ್ ಮಾಡೋಕ್ಕೆ ಒಂದು ಲೈಕ್ ಕೊಟ್ಟರೆ ಅದು ನನಗೆ ಮೋಟಿವೇಶನ್ ಆಗುತ್ತೆ, ಇನ್ನೂ ಹೆಚ್ಚು ಕೆಲಸವನ್ನು ಮಾಡ್ತೀನಿ. ಈ ಕೋರ್ಸನ್ನು ಅರ್ಧಕ್ಕೆ ಬಿಡಬೇಡಿ, ಕಂಟಿನ್ಯೂ ಮಾಡಿ.